ಹಾದಿನಾರಾಯಣ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಸೋತ್ರರು ಸೋತರ ಕೆಲವು ಏನಂತಾರೋದ್ರ ತಕ್ಷಣ ಮೂರ್ ಬಿಟ್ಟು ಹೋಗ್ಬಿಟ್ಟ ಲೀಡರ್ಸ್ ಬಿಟ್ಬಿಟ್ಟು ಜನಗಳಿಗೆ ಬಿಟ್ಬಿಟ್ಟು ಅಂತ ಜನರ ಆರೋಪಗಳು ಮಾಡ್ತಾರೆ ಆ ಯಾರೋ ಮೊದಲಲ್ಲ ಯಾವುದೇ ಬರಬಾರ್ದು ನಾನು ನಿರಂತರವಾಗಿ ಜನರ ಸೇವೆಯಲ್ಲೇ ಇರ್ತೀನಿ ನಿರಂತರವಾಗಿ ಅವ್ರ ಜೊತೆಯಲ್ಲೇ ಇರ್ತೀನಿ ನಿರಂತರವಾಗಿ ನನ್ನ ಜನರ ಸೇವೆಯೇ ನನ್ನ ಉದ್ದೇಶ ಅಂತ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ತೀರ್ಥಸಂಗಲಿ ನನ್ನ ಕಾರ್ಯಕ್ರಮವನ್ನು ಇಟ್ಕೊಂಡು ಲೀಡರ್ನೂ ಜೊತೆಯಲ್ಲಿ ಇಟ್ಕೊಂಡು ನಮ್ಮ ತಂಗಿಯರ ಜೊತೆಯಲ್ಲಿ ಇಟ್ಕೊಂಡು ಎಲ್ಲ ಕಾರ್ಯಕ್ರಮಗಳನ್ನು ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಇವತ್ತಾರಾಯಣ ಅವರು ನಿಮ್ಮ ಮುಂದೆ ಇವತ್ತು ಕಂಟಿನ್ಯೂ ಆಗಿ ತಾಲೂಕಲ್ಲಿ ಓಡಾಡ್ತಾ ಇದ್ದಾರೆ ಯಾವುದೇ ಚುನಾವಣೆ ಬಂದರೂ ಆ ಚುನಾವಣೆಗೂ ಅವ್ರ ಸಹಕಾರ ಬೆಂಬಲ ಎಲ್ಲವನ್ನು ಕೊಟ್ಕೊಂಡು ಓಡಾಡ್ತಾ ಇದ್ದಾರೆ ಯಾರಿಗೆ ಆಗಲಿ ದುಡ್ಡು ಸುಮ್ಮನೆ ಬರೋದಿಲ್ಲ ನನಗೂ ಬರೋದಿಲ್ಲ ಅವ್ರಿಗೂ ಬರೋದಿಲ್ಲ ಯಾರಿಗೂ ದುಡ್ಡು ಸುಮ್ಮನೆ ಬರೋದಿಲ್ಲ ಪತ್ರಕರ್ತರಿಗೂ ಸುಮ್ನೆ ಕೂತ್ಕೊಂಡ್ರೆ ನಿಮಗೂ ದುಡ್ಡು ಬರೋದಿಲ್ಲ ನೀವು ಏನೋ ಯೂಟ್ಯೂಬ್ ಪತ್ರಕರ್ತರು ಪತ್ರಕರ್ತರು ಕೆಲಸ ಮಾಡಿದ್ರೆ ನಿಮ್ ಸಂಬಳ ಬರುತ್ತೆ ಕರೆಕ್ಟ್ ಆಗಿಲ್ವಾ ಸರ್ ಓಕೆ ಸರ್ ಕೊಡಲ್ವಾ ಕೊಡ್ತಾರೆ ಯಾಕೆ ಕೊಡಲ್ಲ ಈ ಯೂಟ್ಯೂಬ್ ಯೂಟ್ಯೂಬ್ ಬುತ್ತೆ ಬರುತ್ತಪ್ಪ ದುಡ್ಡು ಬರೋದಿಲ್ಲ ಕಷ್ಟಪಡಬೇಕು ಅದೇ ರೀತಿಯಲ್ಲಿ ನಮ್ಮ ಅವರು ಅಷ್ಟೇ ಅವರು ಸ್ವಂತ ದುಡಿಮೆಯಿಂದ ಸ್ವಂತ ಕಷ್ಟಪಟ್ಟು ಯಾವುದೇ ಜನಗಳ ಆಸೆ ಇಲ್ಲದೆ ಜನಗಳ ಕಡೆಯಿಂದ ಏನು ತಗೊಳ್ಳದೆ ಜನಗಳ ಕಡೆಯಿಂದ ಯಾವುದು ಏನು ಇದು ಮಾಡಿಕೊಳ್ಳಿದ್ರೆ ಅವರು ಸ್ವಂತ ವೆಚ್ಚದಲ್ಲಿ ಇವತ್ತು ಈ ಕಾರ್ಯಕ್ರಮಗಳನ್ನು ಬರ್ತಾ ಇದ್ದಾರೆ ಅದಕ್ಕೆ ನಾನು ಈ ತಾಯಂದ್ರಲ್ಲಿ ಎಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ ನೀವು ಅವ್ರ ಆಶೀರ್ವಾದ ಇರಬೇಕು ಯಾವತ್ತೂ ನಿಮ್ಮ ಕೈ ಆಶೀರ್ವಾದ ಅವ್ರ ಇರಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ ಖಂಡಿತವಾಗ್ಲು ಯಾವತ್ತೂ ಈ ತಾಲೂಕಿಗೆ ಸೇವೆ ಮಾಡೋದಕ್ಕೆ ನಾವೆಲ್ಲರಿಗೂ ಇರ್ತದೆ ಇವತ್ತರಿಂದ ಎರಡ್ ಸಾವಿರದ ನಾಲ್ಕರಿಂದ ನಿರಂತರವಾಗಿ ನಾವ್ ಈ ತಾಲೂಕಿನ ಸೇವೆ ಮಾಡ್ತಾ ಇದ್ದೇವೆ ನಾನ್ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೆ ಇದ್ದೇನೆ ನನ್ನ ಕೋಲಾರ ಕಂಟಿನ್ಯೂ ಆಗಿ ನಮ್ಮ ಮಾಜಿನಾರಾಯಣ ಅದ್ರ ಜೊತೆಗೆ ಇವಾಗ ಕಂಟಿನ್ಯೂಟಿನಲ್ಲಿ ಅದ್ರ ಜೊತೆಗೆ ನಮ್ಮ ಅಂಜು ಮಾಸವ್ರ್ ಸೇರ್ಕೊಂಡಿದ್ದಾರೆ ನಮ್ಮ ದೇಹದಲ್ಲಿ ಅಂಜು ಮಾಸು ಇವತ್ತು ಎಲ್ಲ ಜಾಗದಲ್ಲೂ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರು ಅವ್ರ ಪಾತ್ರೆ ಅವರು ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಆದ್ರೆ ಇವತ್ತು ಎಲ್ಲರಲ್ಲಿ ತಾಲೂಕಿನ ಜನರಲ್ಲಿ ಮಾತ್ರ ಬೇಡ್ಕೊಳ್ಳೋದಂತೆ ಅಭಿವೃದ್ಧಿ ಆಗ್ಬೇಕು ತಾಲೂಕು ನೀವೆಲ್ಲರೂ ಒಮ್ಮತದಿಂದಿರಬೇಕು ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಯಾವತ್ತು ಆಶೀರ್ವಾದ ಮಾಡಿದ್ರೆ ಆವತ್ತೇ ಅಭಿವೃದ್ಧಿ ಆಗೋದಕ್ಕೆ ಒಳ್ಳೆ ಇದಾಗುತ್ತೆ ಅದೇ ಈ ಸಲ ಏನಾದ್ರು ಆದಿನಾರಾಯಣ್ ಗೆದ್ದಿದ್ರೆ ಇವತ್ತು ಯಾವ ರೀತಿಲಿ ಅಭಿವೃದ್ಧಿ ಆಗೋದು ಅಂತ ನೀವೆಲ್ಲ ನೆನ್ಸ್ಕೊಂಡ್ಲಿ ನೀವೆಲ್ಲ ನೆನ್ಸ್ಕೊಂಡು ಹೋಗಿ ನೀವೆಲ್ಲ ನೆನ್ಸ್ಕೊಂಡ್ರೆನೆ ಗೊತ್ತಾಗುತ್ತೆ ನಿಮಗೆಲ್ಲ ಯಾವ ರೀತಿಲಿ ಅಂತ ನನ್ನ ಸಪೋರ್ಟು ನಮ್ಮ ನಜೀರ್ ಅಣ್ಣ ಸಪೋರ್ಟು ಸುರೇಶ್ ಅಣ್ಣ ಸಪೋರ್ಟು ಈ ಕಡೆ ನಮ್ಮ ಕೃಷ್ಣ ಬೈರೇಗೌಡರು ಅನಿಲಣ್ಣ ಅವರು ನಾವೆಲ್ಲರೂ ಜೊತೆಗಿದ್ದು ಯಾವ ರೀತಿ ರೀತಿಲಿರ್ಬೇಕಂದ್ರೆ ಅದೇ ತರ ಒಳ್ಳೆ ಶಕ್ತಿವಂತರಾಗಿರ್ತಾ ಇದ್ವಿ ನಾವು ಆದ್ರೂ ಪರವಾಗಿಲ್ಲ ಹಂಗಂತ ಆದಿನಾರಾಯಣವರು ಜಾಗ ಬಿಡದೆ ಅವರು ಬಂದು ನಾನು ಜೊತೆ ಜನ ಓಟ್ ಹಾಕಿದ ಇವ್ರ ಜೊತೆ ಯಾವತ್ತು ಇರಬೇಕು ಅಂತ ಇವತ್ತು ನಿಮ್ಮೆಲ್ಲರ ಜೊತೆ ನಿಮ್ಮೆಲ್ಲರ ಜೊತೆ ಸೇವೆಗಾಗಿ ಇವತ್ತು ಡೈಲಿ ಓಡಾಡ್ಕೊಂಡಿದ್ದಾರೆ ಸ್ವಂತ ದುಡ್ಡಲ್ಲಿ ಅವರು ಕಷ್ಟಪಟ್ಟಿರುವ ಈ ಎಲ್ಲ ಮಾಡ್ಕೊಂಡು ಬರ್ತಾ ಇರೋದು ಯಾಕಂದ್ರೆ ಮೆಣ್ಮಕ್ಳು ಚೆನ್ನಾಗಿರ್ಬೇಕು ನಾವು ಅವ್ರು ಓಟ್ ಹಾಕಿದ್ದಾರೆ ನನ್ನನ್ನು ಗೌರವಿಸಿದ್ದಾರೆ ಆದ್ರಿಂದ ವೋಟ್ ಹಾಕಿರೋರು ಬೇರೆ ಓಟ್ ಹಾಕದೇ ಇರೋರು ಬೇರೆ ಅಂತ ಯಾವತ್ತು ನೆಲೆಸಿಕೊಂಡಿದೆ ಎಲ್ಲರೂ ಒಂದೇ ನಾವು ಅಂತ ತಿಳ್ಕೊಂಡು ಇವತ್ತು ನಿಮ್ಮೆಲ್ಲರ ಜೊತೆ ಅವ್ರ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಅದೇ ರೀತಿ ಕಾರ್ಯಕ್ರಮ ಹಿಂಗೆ ಕಂಟಿನ್ಯೂ ಆಗಲಿ ನೆಕ್ಸ್ಟ್ ನವೆಂಬರ್ ಅಲ್ಲಿ ನವೆಂಬರ್ ಅಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಬರುವಂತಹ ಸೂಚನೆಗಳಿದ್ದಾವೆ ಆಮೇಲೆ ಜನವರಿನಲ್ಲಿ ಗ್ರಾಮ ಪಂಚಾಯತಿ ಎಲೆಕ್ಷನ್ ಗ್ರಾಮ ಪಂಚಾಯತಿ ಆಮೇಲೆ ಮುನ್ಸಿಪಾಲ್ಟಿ ಎಲೆಕ್ಷನ್ಸ್ ಬರುವಂತಹ ಸೂಚನೆಗಳಿದ್ದಾವೆ ಅದರಿಂದ ಈ ಕಾರ್ಯಕ್ರಮ ಅತಿ ವೇಗವಾಗಿ ಎಲ್ಲಾ ಕಡೆ ಇದನ್ನ ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇನ್ನೊಂದ್ಸಲಿ ಮುಳಬಾಗಲ ತಾಲೂಕಲ್ಲಿ ಜನರ ಪರವಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರ ಪರವಾಗಿ ಆದಿನಾರಾಯಣನವರು ಅವ್ರ ಕುಟಿಂಬ್ರಕ್ಕೆ ಅವ್ರ ಶ್ರೀಮತಿ ಅವರಿಗೆ ಎಲ್ಲರಿಗೂ ದೇವರು ಆಯುಷ್ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಅವ್ರನ್ನ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಆಶೀರ್ವಾದ ದೇವರ ಆಶೀರ್ವಾದ ಇರಲಿ ನಿಮ್ಮ ಆಶೀರ್ವಾದ ಇರಲಿ ಅಂತ ನಮಗೆ ಏನೇ ಆದ್ರೂ ಕಾಂಗ್ರೆಸ್ ಪಕ್ಷದ ಮುಳಬಾಗಲ ತಾಲೂಕಲ್ಲಿ ನಾಯಕರು ಅಂದರೆ ನಮ್ಮ ಆದಿನಾರಾಯಣ ಅವರೇ ಅವರೇ ನಮ್ಮ ನಾಯಕ ಕಾಂಗ್ರೆಸ್ ಪಕ್ಷಕ್ಕೆ ಮುಳಬಾಗಲ ತಾಲೂಕಲ್ಲಿ ನಾನು ಮೊದಲು ಮಾಜಿ ಶಾಸನ ಆಗಿರ್ಬೋದು ಇವರಲ್ಲಿ ಇವತ್ತು ಹಾಲಿ ಶಾಸನಾಗಿ ಆಗಿ ಕೋಲಾರಲ್ಲಿರ್ಬೋದು ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ತೀರ್ಮಾನ ಆಗ್ಬೇಕಂದ್ರು ಅವರೇ ನಮ್ಮ ನಾಯಕರು ಅಂತ ಹೇಳ್ತಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಆ ಸಿದ್ಧಾಂತ ಇದೆ ಏನಂದ್ರೆ ಯಾರಾದ್ರೂ ಸೋತಿದ್ರೆ ಅದು ಯಾವುದೇ ಕೆಲಸ ಕಾರ್ಯಗಳಾಗ್ಬೇಕಂದ್ರು ಅವ್ರ ಮುಖಾಂತರವಾಗಿ ಎಲ್ಲವನ್ನು ಮಾಡ್ತಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಆ ಸಿದ್ಧಾಂತಗಳಿದಾವೆ ಅದರಿಂದ ನಮ್ಮ ನಾಯಕರವರೇ ಈ ತಾಲೂಕಿನ ಮುಂದಿನ ದಿನಗಳಲ್ಲಿ ಅವರು ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ಮುಂದೆ ಚುನಾವಣೆ ಸುರ್ದಕ್ಕೂ ರೆಡಿಯಾಗಿದ್ದಾರೆ ಅವರು ಆ ಮುಂದೆ ಬರ್ತಾರೆ ಆ ಯಾವತ್ತು ನೀವು ಆ ಆಶೀರ್ವಾದವನ್ನು ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ನಮ್ಮೆಲ್ಲ ಮಹಿಳೆಯರಿಗೆ ನಾನು ಇನ್ನೂ ಒಂದ್ಸರಿ ಧನ್ಯವಾದ ನಿಮ್ಮ ರೂಪ ಲೇಟ್ ಆಗಿದೆ ಲೇಟ್ ಆದ್ರೂ ಪರವಾಗಿಲ್ಲ ಒಂದು ವರ್ಷದಿಂದ ಇವಾಗ ನಾವು ಆಗ್ನಾರೇ ನನ್ನ ಸ್ವಲ್ಪ ಎರಡು ವರ್ಷ ಆಯಿತು ಎರಡು ವರ್ಷದಿಂದ ಸುತ್ತಾಡ್ಕೊಂಡೆ ಇದಾರಲ್ಲ ನಿಮ್ಗೋಸ್ಕರ ಓಡಾಡ್ತಾರೆ ಇದಾರಲ್ಲ ಈ ಸೀರೆಗಲ್ ತರೋದಕ್ಕೋಸ್ಕರ ಒಂದು ಹತ್ತು ಸರಿ ಫ್ಲೈಟ್ ಹೋಗಿರ್ತಾರೆ ರಾಜಸ್ಥಾನಿಗೆ ಹತ್ತು ಸರಿ ಹೋಗಿರ್ತಾರೆ ಸೂರತ್ಗೆ ಸೂರತ್ಗೆ ಒಂದು ಹತ್ತು ಸಲ ಹೋಗಿರ್ತಾರೆ ಅವರು ಅದರಿಂದ ಇವತ್ತಿನ ಸ್ವಲ್ಪ ಒಂದು ಎರಡು ಅವ್ರ ಮೂರು ಲೇಟ್ ಆಗಿರ್ಬೋದು ನಮ್ಮ ಹೆಣ್ಮಕ್ಳು ಮುಲ್ಬಾಗ್ಲ ಹೆಣ್ಮಕ್ಳಿಗೆ ಅಂತ ಅಡ್ಜಸ್ಟ್ ಮಾಡ್ಕೊಳ್ತಾರೆ ಕಷ್ಟ ಆದರೂ ನಾಯ್ತ ಸರಿಣ ಅಂತ ಹೇಳ್ತಾರೆ ಅದರಿಂದ ಈ ಕಾರ್ಯಕ್ರಮವನ್ನು ಸಂತೋಷವಾಗಿ ಎಲ್ಲ ಕುತ್ಕೊಂಡು ಕೇಳ್ತಾರೆ ಕುತ್ಕೊಂಡು ಈ ಕಾರ್ಯಕ್ರಮವನ್ನು ಮುಗಿಸಿ ಅವ್ರು ರಾಷ್ಟ್ರವಾದ ಮಾಡಿ ತಾವು ಮನೆಗಳಿಗೆ ಹೊರಡಬೇಕು ಅನ್ನೋದು ನನ್ನ ಆಸೆ ಆಗಿದೆ ಇನ್ನೊಂದ್ಸಲಿ ಅವರಿಗೆ ನಾನು ಹೃದಯಪೂರ್ವಕ ಆದಿನಾರಾಯಣ ಅವ್ರಿಗೆ ಅವರು ಕುರಿಬಕ ಧನ್ಯವಾದಗಳಲ್ಲಿ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ